ಎಸ್ಪಿ ನ್ಯೂಸ್ ಕನ್ನಡ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಎಲ್ಲರಿಗೂ ನಮಸ್ಕಾರ ಈ ದಿನ ಮುಳಬಾಗಿಲು ತಾಲೂಕಿನ ನಗರಸಭೆಯ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಾವು ಕಾಂಗ್ರೆಸ್ ಪಕ್ಷದಿಂದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಗೆದ್ದಿದ್ದೀವಿ ನಮ್ಮ ಅಧ್ಯಕ್ಷರಾದಂಥ ಶಹನ ಶಬನಾ ಬೇಗಂ ಶಹನಾ ಬೇಗಂ ಉಪಾಧ್ಯಕ್ಷರಾದ ಸರಳ ಮೇಡಮ್ ಅವರು ನಮಗೆ ಎಲ್ಲ ವಿಷಯದಲ್ಲೂ ನಮ್ಮ ಕೊತ್ತೂರು ಮುಂಜಣರು ಮತ್ತು ನಮ್ಮ ಅನಿಲಣ್ಣವರು ಮತ್ತು ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದ ಎಲ್ಲ ಅಧ್ಯಕ್ಷರುಗಳು ಮುಖಂಡರುಗಳು ಎಲ್ಲ ರೀತಿಯೂ ಸಹಕಾರದೊಂದಿಗೆ ಇವತ್ತು ಈ ಚುನಾವಣೆಯನ್ನು ಎದುರಿಸಿ ಗೆದ್ದಿದ್ದೀವಿ ಬೇರೆ ಪಕ್ಷದಿಂದ ನಮಗೆ ಸಹಕಾರ ಮಾಡಿದ್ದಾರೆ ಜೆಡಿಎಸ್ ಇಂದ ಮಾಡಿದ್ದಾರೆ ಇಂಡಿಪೆಂಡೆಂಟ್ ಅವರು ಮಾಡಿದ್ದಾರೆ ಎಸ್ ಡಿ ಪಿ ಐ ಅವರು ಮಾಡಿದ್ದಾರೆ ಅವರು ಮಾಡಿರೋ ಉದ್ದೇಶ ಏನಂದ್ರೆ ಮುಳಬಾಗಲನ್ನು ಅಭಿವೃದ್ಧಿ ಮಾಡುವ ಮಾಡಿದ್ದಾರೆ ಈವ ಈಗ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದೆ ಇನ್ನು ಕೇವಲ ಹದಿನಾಲ್ಕು ತಿಂಗಳಿದೆ ಈ ಹದಿನಾಲ್ಕು ತಿಂಗಳಲ್ಲಾದ್ರೂ ನಾವು ನಮ್ಮ ಮಂಜಣ್ಣನವರ ಮು ಮುಖಂಡತ್ವದಲ್ಲಿ ಕೈ ಜೋಡಿಸಿ ಕಾಂಗ್ರೆಸ್ ಪಕ್ಷದವ್ರನ್ನ ಅಧ್ಯಕ್ಷರು ಉಪಾಧ್ಯಕ್ಷರನ್ನು ಮಾಡಿಕೊಂಡ್ರೆ ಅನುದಾನವನ್ನು ತಂದು ನಾವು ನಗರವನ್ನು ಡೆವಲಪ್ಮೆಂಟ್ ಮಾಡಬಹುದು ಅನ್ನೋ ಅನ್ನುವ ದೂರದೃಷ್ಟಿಯಿಂದ ಅವರು ನಮಗೆ ಎಲ್ಲರೂ ಸಹಕಾರ ಮಾಡಿ ಇವತ್ತು ಗೆಲ್ಲಿಸಿದ್ದಾರೆ ಈ ಸಂದರ್ಭದಲ್ಲಿ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಎಲ್ಲರೂ ಸಪೋರ್ಟ್ ಮಾಡಿರೋ ಎಲ್ಲರಿಗೂ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ ಅದೇ ರೀತಿ ನಾವು ಎಲ್ಲ ಸೇರಿಕೊಂಡು ನಮ್ಮ ಅಧ್ಯಕ್ಷರಿಗೂ ಮತ್ತು ಉಪಾಧ್ಯಕ್ಷರು ಕೂಡ ಅಭಿವೃದ್ಧಿ ವಿಷಯದಲ್ಲಿ ಯಾವುದು ರಾಜಕೀಯ ಮಾಡದೆ ಎಲ್ಲರನ್ನು ಒಟ್ಟುಗೂಡಿಸಿಕೊಂಡು ನಾವು ಅಭಿವೃದ್ಧಿ ವಿಷಯದಲ್ಲಿ ಆಡಳಿತ ನಡೆಸಬೇಕಂತ ನಾವು ಕ್ಯೂಮಾತ್ ಕೂಡ ಅವ್ರು ಹೇಳಿದೀವಿ ಅವರು ಮುಂದೇನು ಎಲ್ಲರನ್ನು ವಿಶ್ವಾಸಕ್ಕೆ ತಗೊಂಡು ಆಡಿಯನ್ಸ್ ನಡೆಸುತ್ತಾರೆ ಅಂತ ಹೇಳ್ಬಿಟ್ಟು ನಮಗೆ ಭರವಸೆ ಇದೆ ನಮ್ಮ ಈ ಎರಡು ಮಾತುಗಳನ್ನು ಮಾತಾಡಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ಹೊಂದಿಸುತ್ತ ಹಾಗೆ ನಮಗೆ ಸಹಕಾರ ಮಾಡಿದ ಪೊಲೀಸ್ ಇಲಾಖೆಗೂ ಮತ್ತು ಎಲ್ಲರಿಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರಿಗೂ ಮುಖಂಡರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ನಮ್ಮ ಕೌನ್ಸಿಲರ್ಸ್ಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ನಾನು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕಾಂಗ್ರೆಸ್